ನನ್ನ ಫ್ರೆಂಡ್ ಮಗನ ಬರ್ಡೇ ಇತ್ತು, ಹಾಗಾಗಿ ಬರ್ಡೇ ಪಾರ್ಟಿಗೆ ಹೋಗಿದ್ದು. ನನ್ನ ಮಗಳು ವಿಶ್ ಮಾಡ್ತಿದ್ದಾಳೆ ನೋಡಿ, ಅಕ್ಷಯ್ ಗೌಡ ಅಂತ.
ಹಾಯ್, ಹಲೋ, ನಮಸ್ತೆ, welcome back to my YouTube channel Life Jothe Mamatha. ಇವರು ಅಕ್ಷಯ್ ಗೌಡ ಅಂತ ನನ್ನ ಫ್ರೆಂಡ್ ಮಗ. ಇವತ್ತು ಇವ್ರದ್ದು ಹ್ಯಾಪಿ ಬರ್ಡೇ ಅಕ್ಷಯ್ ಗೌಡ. ಎಲ್ಲರೂ ಅಕ್ಷಯ್ ಗೌಡಗೆ ವಿಶ್ ಮಾಡಿ ಹ್ಯಾಪಿ ಬರ್ಡೇ ಅಂತ. ನೋಡಿ.
ಸರ್, ನೀವು ಎಲ್ಲಿ ತನಕ ಓದಿದ್ದೀರಾ?
ನಾನು ಟ್ವೆಲ್ತ್ ಟ್ವೆಲ್ತ್ ಓದೇನಿ.
ಹಿಸ್ಟ್ರಿ ಬಗ್ಗೆ ಏನಾದರೂ ಗೊತ್ತಾ?
ಹಿಸ್ಟ್ರಿ ಹಿಸ್ಟ್ರಿ ಡಿಲೀಟ್ ಮಾಡಿಬಿಡ್ತೇನೆ.
ಆ, ಎಲ್ಲ ಹಾಯ್ ಹೇಳಿ.
ನಾನು ಒಂದು ಹದಿಮೂರನೇ ವರ್ಷದ ಬರ್ತಡೆಗೆ ಚಿಕನ್ ಬಿರಿಯಾನಿ ತಿಂತಾ ಇದ್ದೀವಿ. ಎಲ್ಲ ಬರಬೇಡಿ ದಯವಿಟ್ಟು. ನಮ್ಮ ಮನೆ ಮಾತ್ರ ಮಾಡ್ಕೊಂಡಿದ್ದೀವಿ.
ಯಾರು ಬರ್ಬೇಡಿ, ಖಾಲಿ ಆಗ್ಬಿಡುತ್ತೆ.
ಹಾ, ಈಗ
ಹಾಯ್ ಗೈಸ್, ನಮ್ಮ ಅಣ್ಣಗಳು ಐದು ನಿಮಿಷಕ್ಕೆಲ್ಲ ಬಕಾಸುರ ತರ ತಿಂದ್ಬಿಟ್ಟವ್ರೆ.
ಬರ್ತಡೇ ಬಾಯ್ ಅಪ್ಪ ಅವನು, ಬರ್ತಡೇ ಬಾಯ್ ಬಿರಿಯಾನಿ ತಿನ್ಲಿ.
ಬರ್ತಡೆ ಬಾಯ್ ಯಾರಾದ್ರೂ ಕೊಟ್ಟಿಲ್ಲ, ಏನೂ ಇಲ್ಲ, ಸುಮ್ಮನೆ ಪಾರ್ಟಿ.
ಎಲ್ಲಾರು ವಿಶ್ ಮಾಡ್ಬೇಡಿ ಯಾಕೆ?
ಓ, ಒಂದ್ಸಲ ವಿಶ್ ಮಾಡ್ಬಿಟ್ರಪ್ಪ ಎಲ್ಲ ಕಮೆಂಟ್ಸ್ ಅಲ್ಲಿ, ಬರ್ತಡೇ ಬಾಯ್ ಅಕ್ಷಯ್ ಗೌಡ.
ಹ್ಯಾಪಿ ಬರ್ತಡೆ.
ಜೋರಾಗಿ ಹೇಳ್ರಿ, ಒಂದೇ ಸಲ ಜೋರಾಗಿ ಹೇಳ್ರಿ, ಅವಾಗ ಎಲ್ರಿಗೂ ಕೇಳ್ಸುತ್ತೆ.
Two, three.
Salma aunty biryani.
ಏ, ಯಾಕ್?
ನಿಂಬೆ ರಸ.
ಏ, ಯಾರಾದ್ರೂ ಒಂದ್ ಸಾಂಗ್ ಆಡ್ರ.
ನಿಂಬೆ ರಸ, ನಿಂಬೆ.
ಹೇಳಿ, ಈ ಬಿರಿಯಾನಿ ಮಾಡಿದವ್ರಿಗೆ ಒಂದು ಹಾಡು ಕೊಡ್ಬೇಕು. ಆಂಟಿ ಸಕ್ಕತ್ತಾಗೈತೆ ಬಿರಿಯಾನಿ ಅಂತಿ.
ಏ,
ಬಿರಿಯಾನಿ ಸಕ್ಕತ್ತಾಗೈತೆ ಅಂತಿ.
ನಾನು ಹೇಳ್ತಾ ಇದ್ದೀನಿ.
ನಿಂಬೆ ರಸ.
ಏ, ಯಾರಾದ್ರೂ ಒಂದ್ ಸಾಂಗ್ ಆಡ್ರ.
ಒಬ್ರೊಬ್ರು ಒಬ್ರೊಬ್ರು ಮಾಡ್ತಾರೆ.
ನಾನು ನನ್ನ ಫ್ರೆಂಡ್ ಹಾಗೆ ಒಂದೆರಡು ಸೆಲ್ಫಿ ಕೂಡ ಕ್ಲಿಕ್ ಮಾಡಿಕೊಂಡು ತುಂಬ ಖುಷಿ ಆಯಿತು.
ರೀ ಎಲ್ಲವರೆಗೆ ಇರ್ರಿ. ಹಿಂದೆ ಹೋಗಿ, ಹಿಂದೆ ಹೋಗಿ. ಟರ್ನಾಗ ಹಂಗೆ. ಹ್ಮ್.
ಹೊಟ್ಟೆವ್ರಿ ಅವಳಿಗೆ.